ಮಹನೀಯರೇ ಹಾಗೂ ಮಹಿಳೆಯರೇ, welcome back to Confuse Kannadigas ತರ್ಲೆ vlog. ಇವತ್ತು ಇವರು ಇನ್ಸ್ಟಾಮಾರ್ಟಲ್ಲಿ ಆಫರ್ ಇತ್ತು, ಸೊ ಕ್ಯಾರೆಟ್.
ಕ್ಯಾರೆಟ್ ಆರ್ಡರ್ ಮಾಡಿದ್ದಾರೆ.
ಕ್ಯಾರೆಟ್ ಜ್ಯೂಸ್ ಮಾಡಿದ್ವಿ, ವಿತ್ ಆರಿಗನೋಸ್ ಆ್ಯಡ್ ಮಾಡಿದ್ದೀನಿ ಸ್ವಲ್ಪ. ಹೆಂಗಿದೆ ಟೇಸ್ಟ್ ಮಾಡೋಣ ಒಂದ್ಸತಿ.
ಹೇಗಿದೆ?
ಒಳ್ಳೆಯದಿದೆ. ಪ್ಲಸ್ ಸ್ವಲ್ಪ ಹನಿ ಏನಾದರೂ ಹಾಕಿದ್ರೆ ಫುಲ್.
ಯಾವ ಹನಿ?
ಆಯಿತು.
ಯಾವ ಹನಿ?
ಡಾಬರ್ ಹನಿ.
ಓಕೆ, ಡಾಬರ್ ಹನಿ.
ಹನಿ.
ನೋ ಮನಿ ನೋ ಹನಿ, ಆ ಹನಿ ಅಲ್ಲ ಅಲ್ಲ.
ಅದಲ್ಲ ಬ್ರೋ, ಅದಲ್ಲ, ನಾರ್ಮಲ್ ಸ್ವೀಟ್.
ಓಕೆ.
ಸ್ವೀಟ್ಗೋಸ್ಕರ ಸ್ವಲ್ಪ ಹನಿ ಹಾಕಿ.
ಜೇನುತುಪ್ಪ, ಎಸ್.
ಎಸ್.
ಅಚ್ಚ ಕನ್ನಡದಲ್ಲಿ ಹೇಳಿ ಬ್ರೋ. ಸೊ ಇವತ್ತು IPL match ಆಗ್ತಾ ಉಂಟು, IPL tourney.
Virat, Virat, hi Virat.
ನಾವಲ್ಲಿ ಸ್ಟೇಡಿಯಂ ಇಂದ ನೋಡ್ತಾ ಇದ್ದೇವೆ. ವಾವ್!
ವಿರಾಟ್ ಕೊಹ್ಲಿ ನೋಡಿ.
ವಿರಾಟ್ ಕೊಹ್ಲಿ ನೋಡಿ ಅಲ್ಲಿ.
ಎರಡು ಜನ ಇದ್ದಾರೆ.
ವಿರಾಟ್, ಒಮ್ಮೆ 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 ಒಮ್ಮೆ. ಮತ್ತೊಬ್ರು ಇಲ್ಲಿ.
ಆ ಕಡೆ ಇದ್ದಾರೆ.
ಆಚೆ ಎರಡು ಎರಡು ವಿರಾಟ್ ಕೊಹ್ಲಿ.
ಒಂದ್ಸತಿ ಲೆಫ್ಟ್ ಟರ್ನಿಂಗ್ ಇಟ್ಕೋ ಕ್ಯಾಮ್ರಾ ಅಲ್ಲಿ.
ಬೇಡ ಬ್ರೋ, ಮತ್ತೆ ನಾವು ಒಳಗೆ ಹೋಗ್ಬೇಕಾಗ್ತದೆ.
ಓ ಕೊಹ್ಲಿ!
ಎಸ್, ಕೊಹ್ಲಿ ಕ್ಯಾಚ್ ಹಿಡಿದ್ರು. ಇದು ಕೊಂಚ ಮಟ್ಟಿನ ಗಲ್ಲಿಬಿಲಿಯೊಂದಿಗೆ ಚೆಕ್ ಭಂಡಾರ ಮಾಡ್ತಾ ಇದ್ದಾರಲ್ಲ. ಈ ಎರಡೆರಡು ಕೊಹ್ಲಿ. ವಿರಾಟ್.
ಹಾರ್ದಿಕ್ ಕಾಲೆತ್ತಿದ್ಯಲ್ಲ ಮಾರ್ರೆ.
ಅವನು ನೋಡಿದ್ನ ನೋಡು, ನೋಡಿದ್ನ ನೋಡು, ನೋಡಿದ್ನ ನೋಡು, ನೋಡಿದ್ನಾ? ಹಾ.
ಹಾರ್ದಿಕ್ ಪಾಂಡ್ಯ ಒಂದು. ಹಾರ್ದಿಕ್ ಪಾಂಡ್ಯ ನೋಡು.
ಇಲ್ಲಿ ಇಲ್ಲಿ.
ಕುಂಫು ಪಾಂಡ, ಕುಂಫು ಪಾಂಡ.
ಒಂದೇ ಗ್ರೌಂಡಲ್ಲಿ ಎರಡೆರಡು ವಿರಾಟ್ ನೋಡಿ. ಇಲ್ಲೊಬ್ಬ, ಇಲ್ಲೊಬ್ಬ. ಮೂರು ಜನ ಇದ್ದಾರೆ, ಮತ್ತೊಬ್ರು ಇದ್ದಾರೆ. ವಿರಾಟ್ ಕೊಹ್ಲಿ ಅವರು ಮೂರು ಜನ. ಅಲ್ಲ, ಅವ್ರು ಇದರಲ್ಲಿ ಎಂತ ಆಡ್ತಾರೆ ಮಾರೆ ಇಷ್ಟು. ಮತ್ತೆ ಅವ್ರು ಈ ವ್ಲಾಗ್ ನೋಡಿ ಹೊಡಿಲಿಕ್ಕಿಲ್ಲಲ್ಲ ಬ್ರೋ. ಸೊ ನೀವೇನಾದರೂ ಈ ವ್ಲಾಗ್ ನೋಡ್ತಾ ಇದ್ದರೆ ದಯಮಾಡಿ ಕ್ಷಮಿಸಿ ನಮ್ಮನ್ನು. ಅವ್ರು ನೋಡ್ಲಿಕ್ಕಿಲ್ಲ ಈ ವ್ಲಾಗ್. ನಾನು ಒಬ್ಬನೇ ನೋಡ್ದು, ಒಂದು ವ್ಯೂಸ್ ಆಗ್ತದೆ. ನೋಡಿದರೆ ಪ್ರಣವ್ ನೋಡ್ತೀನಿ. ಹಾಂ, ಒಂದು ವ್ಯೂ ಮಾಡ್ತೇನೆ. ಅದು ಫಸ್ಟ್ ವ್ಯೂ ನಂದೇ, ಸೆಕೆಂಡ್ ವ್ಯೂ ಪ್ರಣವ್ ಇದು. ಪ್ರಣವ್ ಒಮ್ಮೊಮ್ಮೆ ಮಾಡಲ್ಲಲ್ಲ. ನೋಡಿ ಎಷ್ಟು ಚಂದ ಉಂಟಂತ ವೆದರ್ ಇವತ್ತು. ಸರ್, ಇವತ್ತು ಮಳೆ ಬರುವ ನಿರೀಕ್ಷೆ ಇದೆಯಾ? ಓಯ್ ಪ್ರಣಮ್, ಮಳೆ ಬರುವ ನಿರೀಕ್ಷೆ ಇದೆಯಾ ಇವತ್ತು?
ಬರ್ಬೇಕು ಅಂತ ಆಸೆ.
ಹಾಂ.
ಮೇಲೆ ನೋಡಿದ್ರೆ ಎಲ್ಲ ಮೋಡ ಎಲ್ಲ ಇದೆ. ಆಲ್ಮೋಸ್ಟ್ 70% ಮಳೆ ಬರುತ್ತೆ ಅಂತ ಅವಕಾಶತೆ ಇದೆ.
ಬರುವ ನಿರೀಕ್ಷೆ ಎಸ್.
ಅಲ್ಲ ಬಂದು ದಾದ
ದಾದ ಅಂಡ್
ತಿಕ್ಕಣ.
ಪುಂಡಿ ಪುಂಡಿ. ಅಬ್ಬಾ ದೇವರೇ, ನೋಡಿ ಎಷ್ಟು ಚಂದ ವೆದರ್. ಇಲ್ಲಿ ಒಂದು ತೆಂಗಿನ ಮರ ಉಂಟು ಬ್ರೋ. ತೆಂಗಿನ ಮರದಲ್ಲಿ ಬ್ರೋ, ತೆಂಗಿನ ಮರದಲ್ಲಿ ಬೊಂಡ ಉಂಟು, ತೆಗಿತೀರಾ? ಬೊಂಡ ಉಂಟು, ಬೊಂಡ ಬೊಂಡ. ಆಗ ಹೇಳಿದ್ರಲ್ಲ ಟೆಂಡರ್ ಕೊಕೊನಟ್ ಬೇಕಂತ. ಇದನ್ನು ತೆಗೆದ್ರೆ ಮತ್ತೆ ನಮ್ಮ ಕೊಕೊನಟ್ ತೆಗಿಬೋದು ಅವರು.
ನಮ್ಮ ಕೊಕೊನಟ್ ಮುರಿದಾಕ್ತಾರೆ ಅಂತ.
ಒಳ್ಳೆ ಉಂಟಲ್ಲ.
ಎಲ್ಲ
ಇಲ್ಲಿ ನೋಡಿ, ಇಲ್ಲಿ, ಅಲ್ಲಿ, ಇಲ್ಲಿ.
ಈ ಕಡೆ ಚೆನ್ನಾಗಿದೆ ಬ್ರೋ. ಈ ಸೈಡ್ ಇದೆ ಕಣ, ಈ ಸೈಡ್ ಇದೆ ಕಣ, ಅದು ಚೆನ್ನಾಗಿದೆ.
ಅದೇ ಇದೆ. ಹಾಂ, ಇದೆ ಇದೆ, ಇಲ್ಲಿ ಉಂಟು. ಇಡೀ ಗೊಂಚಲು ತೆಗಿಬೇಕು ಅದನ್ನು.
ಹ್ಞೂ.
ಪ್ರಣವ್ ತೆಗಿಯುವ? ಹಾಂ, ತೆಗೆದ್ರೆ ಮತ್ತೆ
ಹೆಂಗೆ ಹೆಂಗೆ ತೆಗಿತೀಯಾ? ಕೋಲ್ ಏನಾದರೂ ಬೇಕು.
ಅದು ತೆಗಿಲಿಕ್ಕೆ ಬಿಡ್ತಾರಾ?
ಕೋಲಲ್ಲ ನಿಲ್ಲೋದು ಯಾರ ಪ್ಲೇಸಲ್ಲಿ ಉಂಟು? ನಮ್ಮ ಇದರಲ್ಲಿ ಇದ್ದರೆ ನಾವು ತೆಗಿಬೋದು ಅಲ್ಲ, ನಮ್ಮದ್ರಲ್ಲಿ ಉಂಟಲ್ಲ.
ನಮ್ಮದಲ್ಲಿದೆ.
ಒಂದು ರಾಘವಣ್ಣನಿಗೊಂದು ಹೇಳುವ, ಅದು ಬೊಂಡ ಹೌದಲ್ಲ?
ಬೊಣ್ಣನೆ ಬ್ರೋ, ಬೊಣ್ಣೆ ಬ್ರೋ ಅದು.
ತೆಗಿಬೋದು ಮಾರ್ರೆ.
ನೀನು ಅಲ್ಲಿ ಎಲ್ಲ ಹತ್ಲಿಕ್ಕೆ ಹೋಗ್ಬೇಡ.
ಹಾಂ, ಬೇಡ ಬೇಡ ಬೇಡ, ಹಂಗೆ ಬೇಡ, ಹಂಗಾಗಲ್ಲ. ಕೋಲ್ ಬೇಕು ಅದಕ್ಕೆ. ಕೋಲು ಇಲ್ಲಾಂದರೆ ಅದು ಇದು ಇರುತ್ತೆ ನೋಡಿ ಬ್ರೋ.
ಯಾವ್ದು ಅಷ್ಟಿಕ್ಕ ಕತ್ತಿ ಆಗ್ಬೇಕಾಗ್ತದೆ
ಕೋಲ್ಗೆ ಒಂದು ಕತ್ತಿ ಅಟ್ಯಾಚ್ ಇರುತ್ತೆ ನೋಡಿ. ಏನಂತಾರೆ ನಿಮ್ಮ ಕಡೆ?
ಅದಕ್ಕೆ. ಎಂತ ಏನಂತಾರೆ ಪ್ರಣಾಮ? ಅದಕ್ಕೆ ಎಂತ ಅಂತಾರೆ?
ಕೋಲ್ಗೆ ಕತ್ತಿ ಥರ.
ಓಕೆ ಓಕೆ.
ಹಾಂ, ಕೊಕ್ಕೆ ಕೊಕ್ಕೆ.
ಹಾಂ,
ಇಲ್ಲಾಂದ್ರೆ ಒಂದು ಕೆಲಸ ಮಾಡು, ಪ್ರಣಾಮನ ಅಲ್ಲಿ ಮೇಲೆ ಬಿಸಾಕು. ಪ್ರಣಾಮ ಮರ ಹತ್ಲಿಕ್ಕೆ ಬರ್ತದಾ?
ನಿನ್ನನಾಗುದಿಲ್ಲ ಬರ್ತದೆ.
ಮರ ಹತ್ಲಿಕ್ಕೆ ಬರ್ತದಾ? ಹಾಂ, ಹಿಂಸೆ ಮಾಡಿ ಒಳ್ಳೆ ಮರ ಹತ್ತ. ಮರ ಹತ್ಲಿಕ್ಕೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ಮಂಗಳೂರಲ್ಲಿ.
ಸೂಪರ್ಮ್ಯಾನ್, ಸೂಪರ್ಮ್ಯಾನ್ ಪ್ರಣಮ್.
ನಾಳೆ ನೈಟ್ ಹತ್ತುವನಾ?
ಹಾಂ, ನೈಟಾ?
ಯಾರು ಎಂತ ಮಾಡುದು ಹತ್ತು.
ಒಂದು ಗಂಟೆ 2 ಗಂಟೆ ಹಾಗೆ ಎಲ್ಲ ಮಲಗಿರ್ತಾರೆ
ಬೆಳಿಗ್ಗೆ ಬೇಗ ಹತ್ತು, ಇಲ್ಲ 5 ಗಂಟೆಗೆ.
ಹಾಂ
ಪಕ್ಕ.
ಯಾರು ನೋಡುದು? ಯಾರು?
ನಾಳೆ ಬೆಳಿಗ್ಗೆ.
ಹಾಂ, ಯಾರು ನೋಡುದಿಲ್ಲ.
ಹಾಂ, ನೀನು 5 ಗಂಟೆಗೆ ಹೇಳ್ತೀಯಾ?
ಹೇಳ್ಬೋದು. ಅದಕ್ಕೆ ಬೇಕಾ, ಅದಕ್ಕೋಸ್ಕರ ಹೋದ್ರೆ ಹೇಳ್ಬೋದಲ್ಲ.
ಹಾಂ,
ಹಾಂ, ಅದು ನಿಜ.
ಹ್ಞೂ.
Too much danger.
4 ಗಂಟೆ ಬ್ರಹ್ಮ ಮುಹೂರ್ತ ಎಷ್ಟು?
ಬ್ರಹ್ಮ ಮುಹೂರ್ತ 4 ಗಂಟೆ ಅಲ್ಲ, 4 ಗಂಟೆ, 4 ಗಂಟೆ ಬ್ರಹ್ಮ ಮುಹೂರ್ತ.
4 ಗಂಟೆ, 4 ಗಂಟೆಗೆ, 4 ಗಂಟೆ,
4:30.
4:30.
4 ಗಂಟೆ, 4:30,
ಇನ್ನು 5 ಗಂಟೆಗೆ ಹೊತ್ತು, 5 ಗಂಟೆಗೆ ಯಾರು ಬರಲ್ಲ. ಅಲ್ಲ ಇದು
5 ಗಂಟೆಗೆ ಎಲ್ಲ ಎದ್ದಿರ್ತಾರೆ ಬ್ರೋ, ಇವರೆಲ್ಲ ಎದ್ದಿರ್ತಾರೆ.
ಬಟ್ ಇಷ್ಟೊಂದು
ಅಲ್ಲ, ಅವ್ರು ಎದ್ದಿದ್ರೆ ನಮ್ಗೆ ಎಂತ ಆಗ್ತದೆ? ನಮ್ಮದು ಅಲ್ಲ ಇದು ಇದರ ಫ್ಲ್ಯಾಟ್ ಜಾಗದಲ್ಲಿ ಉಂಟಲ್ಲ.
ರಾಘವಣ್ಣ ಗೊತ್ತು.
ರಾಘವಣ್ಣನಿಗೊಂದು ಅಲ್ಲ, ಅದು ಯಾರು ತೆಗಿತಾರೆ ಅದು?
ಮೆಸೇಜ್ ಹಾಕಿ.
ನಾವು ಇಲ್ಲಿ ಕೊಕ್ಕೆಲ್ಲ ಎಳೆಯುವ, ಕೊಕ್ಕೆದೊಂದು ಎಳೆಯುವ.
ಕೊಕ್ಕೆ ಕೊಕ್ಕೆ ಪ್ಲಸ್ ಕೊಕ್ಕೆ ಅಂದ್ರೆ ಪ್ಲಸ್ ಇದಿರಬೇಕು ಬ್ರೋ, ಏನಾದರೂ ಇಟ್ಕೋಬೇಕು.
ಎಂತ
ಅಲ್ಲಿ ಹಂಗೆ ಕೆಳಗಡೆ ಬಿದ್ದರೆ.
ಎಂತ ಕೆಳಗಡೆ ಇಲ್ಲ, ಎಂಟಿ ಅದು.
ಅದೇ ಕೆಳಗಡೆ ಬಿದ್ದರೆ ಇಲ್ಲಿ ಇಲ್ಲಿ ಕಲ್ಲು. ಜಾಗ್ರತೆ ಮಾರೆ, ಬಗ್ಬೇಡಿ ಜಾಸ್ತಿ.
ಬಟ್ ಸೌಂಡ್ ಬರುತ್ತೆ ಜಾಸ್ತಿ.
ಸೌಂಡ್ ಬರಲಿ ಸೌಂಡ್. ನಿನ್ನೆ ರಾತ್ರಿ ಒಂದು ಬಿದ್ದಿತ್ತಲ್ಲ,
ಹಾಂ ಹೌದು, ಅದು ಒಣಗಿರಲ್ಲ.
ಇಲ್ಲಿ ನೋಡು, ಇಲ್ಲಿ ನೋಡು.
ಹಾಂ, ಅದು ಫುಲ್ ಡ್ರೈ,
ಅದುಂಟಲ್ಲ,
ಅಲ್ಲ ತೆಗೆದ್ರೆ ಇದಿಷ್ಟು ತೆಗಿಬೇಕು, ಇದಿಷ್ಟು
ಫುಲ್ ಡ್ರೈ.
ಅದನ್ನು ಆ
ತೆಗಿಬೇಕು.
ಈ
ಕೀಲ ಉಂಟಲ್ಲ
ಹಾಂ
ಕೆಳಗಡೆ ಇದೆ ನೋಡಿ. ಹಾಂ
ಕೆಳಗಿದೆ ಗ್ರೀನ್, ಅದನ್ನು
ಹಾಂ,
ಹಾಂ, ಅದು ತೆಗಿಬೇಕು.
ಇದು ಇದು ಬೆಲ್ತಿದೆ, ಇದು ತೆಗಿ.
ಇದಾಗ್ಲಿಕ್ಕಾಗಲ್ಲ. ಅದು ಕೆಳಗಡೆ ಎಷ್ಟು 1 2 3 4 5 6
ಹಾಂ, ಅದು ಬೊಂಡ.
ಅದು ಜಾಸ್ತಿ ಇದೆ ಬ್ರೋ.
7 ಅದನ್ನು ತೆಗೆದು ನಿನ್ನ ರೂಮಲ್ಲಿ ಇಡಬೇಕು.
ಹಾಂ, ಇಲ್ಲ ಇಲ್ಲ,
ನನ್ನನ್ನೇ ಸಾಯಿಸ್ಲಿಕ್ಕಲ್ಲ.
ಅಲ್ಲ, ಯಾರಿಗೆ ಹೇಳ್ಬಾರ್ದು ಅಷ್ಟೇ.
ಬಟ್ ಎಲ್ಲರಿಗೂ ಗೊತ್ತಿಲ್ಲ ಅದು. ನಿಮ್ಮ ರೂಮಲ್ಲಿದ್ದರೆ ಫುಲ್ ಲಾಕ್ ಇರುತ್ತೆ.
ಈ ವಿಡಿಯೋ ಯಾರಾದರೂ ನೋಡಿದ್ರೆ ಗೊತ್ತಾಗ್ಬೋದು ಅಷ್ಟೇ.
ರಾಘವಣ್ಣನಿಗೆ ಶೇರ್ ಮಾಡುವ
ರಾಘಣ್ಣನಿಗೆ ಶೇರ್ ಮಾಡುವ,
ಸ್ವಲ್ಪ ಕಮಿಷನ್ ಕೊಡುವ,
ಶೇರ್ ಮಾಡಿ
ನಮ್ಮ PG
commission ಕೊಡುವ.
ರಾಘವಣ್ಣನಿಗೆ ಅಲ್ಲ, ರಾಘವಣ್ಣನಿಗೆ ತಲುಪೋ ತನಕ ಶೇರ್ ಮಾಡಿ.
ಓನರಿಗೆ ಒಂದು ಶೇರ್ ಮಾಡಿ. ಮತ್ತೆ ನಮ್ಮನ್ನು ಸೇಲ್ ಮಾಡ್ತಾರೆ ಅವರು, ಶೇರ್ ಅಲ್ಲ. ಬೋರ್ ಆಗ್ತದಲ್ಲ ನಿಮ್ಗೆ. ಎಷ್ಟು ಗಂಟೆಗೆ ಡ್ಯೂಟಿ ಜಾಯಿನ್?
ಆಲ್ರೆಡಿ ಡ್ಯೂಟಿಯಲ್ಲೇ ಇದ್ದೀನಿ ಬ್ರೋ, ಡ್ಯೂಟಿಯಲ್ಲೇ ಇದ್ದೀನಿ ನಾನು. ಡ್ಯೂಟಿ ಸ್ಟಾರ್ಟ್ ಆಯ್ತು ನಂದು.
ಅಣ್ಣ ನೀನು ಅದೆಲ್ಲ ಮುಟ್ಲಿಕ್ಕೆ ಹೋಗ್ಬೇಡ.
ಅದಾಗಲ್ಲ ಬ್ರೋ.
ನಾನು ನಿಂಗೊಂದು ಕ್ವಶನ್ ಕೇಳ್ತೇನೆ ಇಲ್ವಾ ಬ್ರೋ? ನಿಮಗೆ ಸಹ ಒಂದು ಕ್ವಶನ್.
ಹಾಂ ಹೇಳಿ.
ಅದು ಎಲ್ಲಿ ಉಂಟು ಮಾರೆ? ತೆಗ್ದಿದ್ದಾರಾ?
ಯಾವುದು ಯಾವುದು?
ಹಾಂ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಅಲ್ಲಿ ಅಲ್ಲಿ ಮೇಲ್ಗಡೆ ಅಲ್ಲಿ ಒಂದು ಕೋಲ್ ಕಾಣಿಸ್ತಾ ಉಂಟಾ?
ಹ್ಞೂ
ಇಷ್ಟು ನನ್ನ ಕೈ ನೋಡಿ, ಇಲ್ಲಿ ಇಲ್ಲಿ ಇದು ಎಲ್ಲಿ ಎರಡು ಕೋಲು ಉಂಟಲ್ಲ, ಇದು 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 ಯಾಕೆ ಇಟ್ಟಿದ್ದಾರೆ ಹೇಳಿ?
ಎಲ್ಲಿ? ಹಾಂ ಹಾಂ,
ಈಚೆದು ಇದು second one, first one ಅಲ್ಲ, ಸೆಕೆಂಡ್ ಒನ್.
second one ಸ್ವಲ್ಪ ಆ್ಯರೋ ಹಿಂಗಿದೆ ನೋಡು.
ಹಾಂ, ಒಂದು ಬಾಣ ಬಾಣ ಹಾಗೆ.
ಹಾಂ,
ಹಾಂ, ಪ್ರಣವ ಹೇಳು ಯಾಕೆ ಇಟ್ಟಿದ್ದಾರಂತ. ಹೇಳಿದರೆ ನಿಮಗೆ ಓಷನ್ ಪರ್ಲಿ ಕರ್ಕೊಂಡು ಹೋಗ್ತೇನೆ.
ನಾವು ಮೊನ್ನೆನೇ ಹೋಗಿ ಬಂದ್ವಿ ಬ್ರೋ.
ನಾವು ಸಹ ಮೊನ್ನೆ ಹೋಗಿದ್ವಿ, ನಾನು ಇವನು ಹೋಗಿದ್ವಿ, ಹೋಗಿ ಸುಮ್ಮನೆ ಬಂದದ್ದು. ಅಲ್ಲಿ ಹೋಗಿ ಫುಲ್ ಪಾರ್ಟಿ, ಎಂತ ಬೇಕು ಅದಕ್ಕೆ ಕೇಳಿ ಕೊಡ್ತೇನೆ. ಅದು ಯಾಕೆ ಹಾಕಿರ್ಬೋದು
ನನಗೆ ಇಯರ್ಲಿ ಇಯರ್ಲಿ ಸಿಗುತ್ತೆ ಬ್ರೋ ಪಾರ್ಟಿ ಬೇಕಂದರೆ.
ಹೇಗೆ? ಓ, ನಿಮ್ಮದು ಕಾಲೇಜಿಂದ ಫೆಸ್ಟ್.
ಕಾಲೇಜಿಂದ ಫಸ್ಟ್.
ಪ್ರಣವ ಹೇಳು ನೋಡುವ, ನಿಂಗೆ ಕರ್ಕೊಂಡು ಹೋಗ್ತೇನೆ ನಾಳೆ. ನಾಳೆ ಅಲ್ಲ, ಇವತ್ತೇ ಹೇಳಿದ ತಕ್ಷಣ.
ಅದು ಇದಲ್ಲ, ಲೈಟಿಂಗ್ ಇದು, ಲೈಟ್ನಿಂಗ್ ಇದು.
ಹಾಂ ಹಾಂ,
ಅರ್ಥ
ಹಾಂ, ಅರ್ಥ ಆಯ್ತು.
ಅದು ಇದಾಗ್ತದೆ.
ಅರ್ಥ.
ಬಿಲ್ಡಿಂಗಿಗೆ ಸಿಡ್ಲು ಹೊಡಿಬಾರ್ದು ಅಂತ ಅದನ್ನ ಅರ್ಥ.
7 ಕರೋಡ್. ಸೊ ನೀವು ಕೋಟ್ಯಾಧಿಪತಿಯ 7 ಕೋಟಿಯನ್ನು ಗೆದ್ದಿದ್ದೀರಿ. ನೀವು ನಾಳೆ ಓಷನ್ ಪರ್ಲಿಗೆ ಹೋಗ್ಬೋದು.
2 ಕೋಟಿ
ಪ್ರಣಮ್ ಹೋಗೋಪ್ಪ, ಇಲ್ಲಿಂದ ಯಾರು,
ಇಲ್ಲ,
ಇಲ್ಲಿಂದ ಡೈರೆಕ್ಟ್ ಬ್ರೋ.
ಇಲ್ಲಿಂದ ಯಾರು?
ಆ ಪ್ಯಾರಾಶೂಟ್ ಇರುತ್ತೆ ನೋಡು, ಅದು
ಹಾಂ, ಪ್ಯಾರಾಶೂಟ್ ಆಯಿಲ್ ಹಾಕು ನೀನು, ಪ್ಯಾರಾಶೂಟ್ ಆಯಿಲ್ ಹಾಕಿ ಶಂಕರ್.
ಪ್ಯಾರಾಶೂಟ್ ಆಯಿಲ್ ಅಲ್ಲ, ಆಯಿಲ್ ಅಲ್ಲ ಬ್ರೋ, ಇದು ನಾರ್ಮಲ್ ಪಬ್ಜಿಯಲ್ಲಿ ಒಂದು ಹೈಟ್ ಬಿಲ್ಡಿಂಗ್ ಹೋದರೆ ಒಂದು ಇದು ಸಿಗುತ್ತೆ
ಇಲ್ಲಾಂದ್ರೆ ಜರಿ ಹಾಕು, ಜರಿ. ಹಾಂ,
ನಾವು ಅಲ್ಲಿ ಲಾಸ್ಟ್ ಟೈಮ್ ಅಲ್ಲಿಗೆ ಹೋಗಿದ್ವಲ್ಲ HR ಕ್ಯಾಬಿನಿಗೆ, ಅಲ್ಲಿ ಬಾಯ್ಸ್ ಇದ್ದೇವೆ ಅಲ್ಲಿ
ಕೆಳಗಡೆ ಕೆಳಗಡೆ
ಯಾಕೆ
HR ಕ್ಯಾಬಿನಿಗೆ.
ಜಾಬ್ ಇದಕ್ಕಾ?
ನನಗೆ ಜಾಬ್ ನಾನು ರೆಫರ್ ಮಾಡಿದ್ದು ಬೇರೆ.
ರೆಫರ್ ಬೇರೆಯವ್ರಿಗೆ
ಭಯಂಕರ, ನೀನು ಎಲ್ಲರೂ ರೆಫರ್ ಮಾಡ್ತಿ.
ಹಾಂ, ನನಗೆ ಯಾರು ರೆಫರ್ ಮಾಡಿದ್ರು?
ಬ್ರೋ. ಇಲ್ಲಿ ಹೇಳಿದ್ದೀನಿ ತಾನೆ, ಅಲ್ಲಿ ಹೋಗ್ಬೋದು ತಾನೆ.
ಯಾವ್ದು
ಎಲ್ಲಿ ಬಟ್ಟೆ ಶಾಪು
ಎಂತ ಮಾರ ಪೊಲೀಸ್ ನೋಡಿ.
ಅಲ್ಲಿ ಒಂದ್ಸತಿ ಕೇಳಿ ನೋಡಿ.
ಇದು ಸ್ವಲ್ಪ ಕೂಲ್ ಉಂಟಲ್ಲ ವೆದರ್.
ಯಾವ್ದು?
ಬಟ್ಟೆ ಶಾಪ್ ಮತ್ತೆ ಎಲೆಕ್ಟ್ರಿಕಲ್ ಶಾಪ್ ಇದೆ ತಾನೆ.
ಹಾಂ, ಇಲ್ಲಿ Higher
hotel.
ಸಾಕಲ್ಲ, ಈ ವ್ಲಾಗ್ ಎಂಡ್ ಮಾಡುವಲ್ಲ ಇಲ್ಲಿ?
ಬಾಯ್ ಬಾಯ್.
ಹಾಂ.
ಚಾ ಕುಡಿಯೋದು.
ಚಾ ಕುಡಿಬೇಕು ಇಡೀ. ಎಲ್ರಿಗೂ ನಮಸ್ಕಾರ, ಸಾರಿ, ಎಲ್ರಿಗೂ ಧನ್ಯವಾದಗಳು ವ್ಲಾಗ್ ನೋಡಿದ್ದಕ್ಕೆ. ಎಲ್ರಿಗೂ ಹೃದಯಪೂರ್ವಕವಾದ ಹೃತ್ಪೂರ್ವಕವಾದ ಧನ್ಯವಾದಗಳು.
ಹೃದಯಪೂರ್ವಕ.
Confused kannadiga ಇವರ ಕಡೆಯಿಂದ. ಸೊ ಈ ವ್ಲಾಗನ್ನು ಇಲ್ಲ ಎಂಡ್ ಮಾಡುವ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಟೈಮ್ ವೇಸ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.